ಸುತ್ತಲೂ ಹಚ್ಚ ಹಸಿರಿನ ಪರಿಸರ, ಸಂಗೀತ ಅಭಿನಯ ಕಲಿಯುತ್ತಲೇ ದಿಗ್ಗಜರ ಸಂಗೀತ ಕಚೇರಿಗಳನ್ನು ಕೇಳುವ ಅವಕಾಶ, ವೈವಿಧ್ಯಮಯ ಸಾಂಸ್ಕೃತಿಕ ಚಟುವಟಿಕೆ ಇವೆಲ್ಲ ಮೇಳೈಸಿದ್ದು ಧರ್ಮಸ್ಥಳ ಬಳಿಯ ನಿಡ್ಲೆ ಎಂಬ ಪುಟ್ಟ ಹಳ್ಳಿಯಲ್ಲಿ. ಮೇ 15ರಿಂದ ಆರಂಭವಾಗಿ 19ರವರೆಗೆ ಇಲ್ಲಿ ನಡೆದ 24ನೇ ವರ್ಷದ karumbittil ಸಂಗೀತ ಶಿಬಿರದಲ್ಲಿ. ಪ್ರಸಿದ್ಧ ವಯೋಲಿನ್ ವಾದಕ ವಿಠಲ್ ರಾಮಮೂರ್ತಿ ಅವರು ಸಂಗೀತ ಪ್ರಿಯ ಸ್ನೇಹಿತರೊಡಗೂಡಿ ಉಚಿತವಾಗಿ ನಡೆಸಿದ ಶಿಬಿರ ಇದು. ಈ ಬಾರಿಯ 24ನೇ ವರ್ಷದ ಶಿಬಿರದಲ್ಲಿ ಭಾರತ ಹಾಗೂ ಹೊರದೇಶಗಳ 320 ಮಕ್ಕಳು ಜನ ಪಾಲ್ಗೊಂಡಿದ್ರು. ಪ್ರತಿ ವರ್ಷ ಸಂಗೀತ ಕ್ಷೇತ್ರದ ಶ್ರೇಷ್ಠ ವಿದ್ವಾಂಸರನ್ನ ಈ ಪುಟ್ಟ ಹಳ್ಳಿಗೆ ಕರೆಸಿ ಸಂಗೀತದ ರಸರೋಮಾಂಚನ ಅನುಭವಿಸಲು ಅವಕಾಶ ಕಲ್ಪಿಸಿಕೊಡ್ತಿದೆ.
இனிதாட்கொள்ள என்ன சொல்லி அழைத்தால் வருவாயோ.
ಬೆಳ್ತಂಗಡಿ ತಾಲೂಕಿನ ನಿಡ್ಲೆ ಸಮೀಪದ karumbittil ಎಂಬುದು ವಿಠಲ್ ರಾಮಮೂರ್ತಿ ಅವರ ಮನೆ. ಹಳ್ಳಿಯಲ್ಲಿ ಹೆಚ್ಚಿನ ಸಂಗೀತಾಭ್ಯಾಸಕ್ಕೆ ಅವಕಾಶವಿಲ್ಲದ ಕಾರಣ ವಿಠಲ್ ಶಿವಮೊಗ್ಗಕ್ಕೆ ಹೋದ್ರು. ಅಲ್ಲಿ ಹೊಸಹಳ್ಳಿ ವೆಂಕಟರಾಮ್ ಅವರಿಂದ ಪಿಟೀಲು ವಾದನ ಕಲಿತರು. 1987ರಲ್ಲಿ ಪಿಟೀಲು ವಿದ್ವಾಂಸ ಲಾಲ್ಗುಡಿ ಜಯರಾಮನ್ ಶಿವಮೊಗ್ಗಕ್ಕೆ ಬಂದಿದ್ರು. ಅಲ್ಲಿ ನಡೆದ ಸಂಗೀತ ಸ್ಪರ್ಧೆಯಲ್ಲಿ ವಿಠಲ್ ಪಿಟೀಲು ನುಡಿಸಿದ್ದನ್ನ ನೋಡಿ ತಮ್ಮ ಶಿಷ್ಯನನ್ನಾಗಿಸಿಕೊಂಡ್ರು. ನಂತರ ವಿಠಲ್ ಅವರು ಚೆನ್ನೈಗೆ ಸ್ಥಳಾಂತರಗೊಂಡು ಅಂತಾರಾಷ್ಟ್ರೀಯ ಮಟ್ಟದ ವಯೋಲಿನ್ ವಾದಕರಾದರು.
ನಮ್ಮ ಅಮ್ಮ, ಸಿಸ್ಟರ್ಸು ನಾವೆಲ್ಲ ಸೇರಿ ನಾವು ಹುಟ್ಟಿದ ಊರಿಗೆ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ಒಂದೊಂದು ವರ್ಷವೂ 2000 ವರ್ಷದ ಮೇಲೆ ನನಗೆ ತುಂಬ ಕ್ಲೋಸ್ ಆಗಿರುವಂತಹ ಆರ್ಟಿಸ್ಟ್ಗಳನ್ನೆಲ್ಲ ಇಲ್ಲಿ ಕರ್ಕೊಂಬರೋದು. ಮೊದಲನೇ ಆರ್ಟಿಸ್ಟ್ ನಾನು ಕರ್ಕೊಂಬಂದದ್ದು ಕಸ್ತೂರಿ ರಂಗನ್ ಅಂತ. 2000 ಇಸ್ವಿಯಲ್ಲಿ ಅವರಿಗೆ ಸುಬ್ರಹ್ಮಣ್ಯದಲ್ಲಿ ಕಚೇರಿ ಮುಗಿಸಿ ನಾವು ಹಾಗೆ ಇಲ್ಲಿ ಬಂದು ನಮ್ಮ ಜೊತೆ ಇದ್ದು 2 ದಿನ ಶಿಬಿರ ಅಂತ ಶುರುವಾಯಿತು. ಅಲ್ಲಿಂದ ವರ್ಷ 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 10 ಮಕ್ಕಳಿದ್ದದ್ದು 20, 40, 80, 160 ಹಾಗೆ ಈಗ 320ಕ್ಕೆ ಬಂದಿದೆ. ಈಗ ಇಂಟರ್ನೆಟ್ ಏಜಲ್ಲಿ ಈ ಶಿಬಿರಕ್ಕೆ ಇನ್ನೂ ಜಾಸ್ತಿ ಮಾನ್ಯತೆ. ಈಗ ನಿಮ್ಮಂಥ ವೀಕ್ಷಕರೆಲ್ಲ ಇದನ್ನು ನೋಡ್ತಿದ್ದೀರಿ, ಕೇಳ್ತಿದ್ದೀರಿ. ಆವಾಗ ಏನಾಗುತ್ತೆ ಅಂದರೆ ಇದನ್ನು ಪ್ರಚಾರ ಜಾಸ್ತಿ ಆಗಿದ್ದಕ್ಕೆ ಅದರಿಂದ ತುಂಬ ಸಂಗೀತ ಕಲೀಲೇಬೇಕು ಅಂತ ಹೇಳುವ ಹಂಬಲ ಇರುವ ಯಾವ ಜಾತಿ ಮತ ಭೇದವಿಲ್ಲದೆ ಅಮೇರಿಕಾದಿಂದ ಬರುವವರಿದ್ದಾರೆ, ಯುರೋಪಿಂದ ಬರುವವರಿದ್ದಾರೆ, ಭಾರತದ ದಕ್ಷಿಣ ಭಾರತದ ಎಲ್ಲ ಊರಿನಿಂದಲೂ, ಅದು ಹೈದರಾಬಾದ್ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, Karnataka ಇರ್ಬೋದು, ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಎಲ್ಲ ಕಡೆಯಿಂದಲೂ ತುಂಬ ಆಸೆಯಿಂದ ನಾವು ಸಂಗೀತ ಕಲಿಬೇಕು ಅಂತ ಹೇಳುವ ಸಂಗೀತ ಆಸಕ್ತರು. ಅಂದರೆ ಅವರು ಅದರಲ್ಲಿ ಒಂದು ಸಾಮಾನ್ಯ ಒಂದು 50% ವಿದ್ವಾಂಸರುಗಳೇ, ಕಚೇರಿ ಮಾಡುವವರೇ ಸೆಲ್ಫ್ ಇನ್ವೈಟೆಡ್, ಅವರಾಗಿಯೇ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡುವಂಥ ಒಂದು ಸೌಭಾಗ್ಯ ನಮಗೆ ದೊರೆತಿದೆ.
5 ದಿನಗಳ ಈ ಶಿಬಿರದಲ್ಲಿ ಉಚಿತ ಊಟ, ವಸತಿ ಕಲ್ಪಿಸಲಾಗಿತ್ತು. ಶಿಬಿರದಲ್ಲಿ ಪಾಲ್ಗೊಳ್ಳುವ ವಿದ್ವಾಂಸರು ಸ್ವಯಂ ಪ್ರೇರಣೆಯಿಂದ ಇಲ್ಲಿಗೆ ಬಂದಿದ್ರು. ಈ ಶಿಬಿರಕ್ಕೆ ಅಂದ್ರೆ ಊಟ, ವಸತಿ, ಸ್ಥಳೀಯ ಸಾರಿಗೆ ಮತ್ತಿತರ ವೆಚ್ಚವನ್ನ ಸ್ಥಳೀಯ ದಾನಿಗಳು ವಿಠಲ್ ರಾಮಮೂರ್ತಿ ಅವರ ಗೆಳೆಯರು ಹಾಗೂ ಶಿಷ್ಯರು ಭರಿಸ್ತಾರೆ.
ಇಲ್ಲಿ ಹೇಳಿಕೊಡುವಂಥ ಸಮಾಚಾರಗಳನ್ನ ಅಷ್ಟು ಪಕ್ಕನ ಹೊರಗೆಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಷ್ಟು ಗುರುಗಳ ಹತ್ರ ಇಲ್ಲಿ ಪಾಠ ಆಗ್ತದೆ. ಅದರಲ್ಲಿ ನಾನು ಒಬ್ಬ ಗುರುಗಳು ಅಂತ ಹೇಳ್ಬೋದು. ಆದರೆ ನಾವು ಗುರುಗಳಾಗಿದ್ದರೂ ಕೂಡ ಸ್ಟೂಡೆಂಟ್ ಹತ್ರ ಬೇಕಷ್ಟು ನಾವು ಕಲಿತೇವೆ. ಹೇಳಿಕೊಡುವ ನಮಗೆ ಆ ಸ್ಟೂಡೆಂಟ್ಗಳ ಹತ್ರ ಬೇಕಾದಷ್ಟು ಅವ್ರು ಹಾಡುವಾಗ ನಮಗೆ ಅದರಲ್ಲಿ ಕ್ರಿಯೇಟಿವ್ ಬರ್ತದೆ ಗುರುಗಳಿಗೆ. ಅಂದರೆ ಕ್ರಿಯೇಟಿವ್ ಅಂದರೆ ಏನು ಹೇಳೋದು ಅದಕ್ಕೆ?
ಕ್ರಿಯಾತ್ಮಕತೆ, ಕ್ರಿಯಾಶೀಲತೆ.
ಹಾಂ, ಕ್ರಿಯಾತ್ಮಕ, ಹಾಂ ಹೌದು, ಬರ್ತದೆ. ಆಗ ನಮಗೆ ಇನ್ನೂ ನಾಲೆಜ್ ಸ್ವಲ್ಪ ಡೆವಲಪ್, ನಾಲೆಜ್ ಸ್ವಲ್ಪ ಬರ್ತದೆ. ಮತ್ತು ಇಷ್ಟು ಮಕ್ಕಳು ನೋಡುವಾಗ ಅಷ್ಟು ಚೆನ್ನಾಗಿ ಹಾಡ್ತಾರೆ. ಎಲ್ಲೆಲ್ಲಿಂದ ಊರಿಂದ ಬಂದಾರೆ ಅಂತ ಹೇಳಿದ್ದಾರೆ. ಯಾವ ಒಂದು ಅಭಿಲಾಷೆ ನಮ್ಮ ಆ ಸಂಗೀತ ಕಲಿಬೇಕು ಅಂತ ಒಂದು ಆಸೆಯಲ್ಲಿ ಮಾತ್ರ ಮಕ್ಕಳು ಬಂದಾರೆ. ಅದಕ್ಕೋಸ್ಕರ ವಿಠಲ್ ರಾಮಮೂರ್ತಿಯವರು ಮಾಡುವಂಥ ತ್ಯಾಗ ಇದೆಯಲ್ಲೋ, ಅದನ್ನು ಇನ್ನು ಅಷ್ಟು ಪಕ್ಕನ ಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ.
This is the first time we are coming from Sri Lanka to the Shibra. Thanks to Vittal Ramamurthy sir, he is a great improviser for everyone, and he's a music lover. And he just sir was telling last 3 years to come and have a look and just enjoy the music in Shibra. So this time we have a plan. We have cancelled all our studies and all our children's studies and all music program and just came only for this. And once we come here, we are really thrilled, and it was a wonderful, more than what we expected. It is a wonderful performance, wonderful opportunity, especially the young generation, the music lovers. This is not only the music performance, it's a whole 5 days. It's like a music lessons and teaching and every, it's all our students, all our teachers. That is the beauty of this concept.
ಇನ್ನು ಈ ಶಿಬಿರಕ್ಕೆ ಮಕ್ಕಳನ್ನ ಕರೆತರೋದೆಂದ್ರೆ ಪಾಲಕರಿಗೂ ಹೆಮ್ಮೆಯ ವಿಷಯ.
ಹೇಗಿರುತ್ತೋ ಅಂತ ಯೋಚನೆ ಮಾಡ್ತಾ ಇದ್ವಿ. ಅಫ್ಕೋರ್ಸ್ ಒಳ್ಳೆ ತೋಟದಲ್ಲಿ ಮಧ್ಯದಲ್ಲಿ ಮಾಡ್ತಿದ್ದಾರೆ ಅಂತ ಗೊತ್ತಿತ್ತು, ಬಟ್ ಈ ಥರ ಅನುಭವ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದ ಮೇಲೆ ಫಸ್ಟ್ ಆಫ್ ಆಲ್ ವಾತಾವರಣ ತುಂಬ ಬ್ಯೂಟಿಫುಲ್ ಆಗಿದೆ. ಪಕ್ಕದಲ್ಲೇ ಕಾಫಿ ಎಸ್ಟೇಟು ಅಥವಾ ಅಡಿಕೆ ಮರ, ತೆಂಗಿನಕಾಯಿ ಮರ ಇದೆಲ್ಲ ಇದೆ. ಆ್ಯಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ಮೊನ್ನೆ ಚಾರುಮತಿ ರಘುರಾಮನ್ ಕಾನ್ಸರ್ಟ್ ತುಂಬ ಚೆನ್ನಾಗಾಯಿತು.
ತುಂಬ ಎಲ್ಲ ಹೇಳಿಕೊಟ್ಟಿದ್ದಾರೆ, ಕೀರ್ತನೆಗಳು, ದೇವ್ರ ನಾಮಗಳು, ಮತ್ತು ಎಂತೆಂತೆಲ್ಲ ಆರ್ಟಿಸ್ಟ್ಸ್ ಅವರು ಬಂದು ಇಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ನಿನ್ನೆ ಚಾರುಮತಿ ರಘುರಾಮ್ ಅವರು ಬಂದು ಪರ್ಫಾರ್ಮ್ ಮಾಡಿದರು. ಅದು ಏನು ಎನ್ವೈರ್ಮೆಂಟ್ ಅಂದರೆ, ಅವರು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಮಳೆ ಇನ್ನೂ ಬರ್ತಾ ಇದೆ, ಗುಡುಗು ಬರ್ತಾ ಇದೆ, ಸಿಡ್ಲು ಬರ್ತಾ ಇದೆ. ಇದು ಒಂಥರ ಎಕ್ಸ್ಪೀರಿಯನ್ಸು ಎಲ್ಲೂ ಸಿಗಲ್ಲ.
ಇದು ನನ್ನ ಎರಡನೇ ಸರ್ತಿ. ನಾನು ಇಲ್ಲಿಗೆ ಬಂದು ಸುಮಾರು ಹಾಡನ್ನು ಕಲಿತೆ. ಆ ಹಾಡು ಚೆಂದ ಚೆಂದ ಉಂಟು, ಕೇಳಲಿಕ್ಕೆ ತುಂಬ ಚೆನ್ನಾಗಿರ್ತದೆ ಮತ್ತು ಹಾಡಲಿಕ್ಕೆ ಸ್ವಲ್ಪ ಕಷ್ಟ ಉಂಟು. ಆದರೆ ಈ ಮತ್ತೆ ಕಲಿತು ಬೇರೆ ಎಲ್ಲಿಯಾರು ಹಾಡಿ ಚಂದ ಅರ್ಥ ಆಗ್ತದೆ ಅವ್ರು ಹೇಳಿಕೊಡುವಾಗ.
ಇಲ್ಲಿ ವಾತಾವರಣ ಮತ್ತು ಇಲ್ಲಿ ಸಂಗೀತ ಎಲ್ಲ ಕೇಳಲಿಕ್ಕೆ ತುಂಬ ಖುಷಿ ಆಗುತ್ತೆ, ಒಂದೊಳ್ಳೆ ಅನುಭವ. ಆಮೇಲೆ ಇಲ್ಲಿ ತುಂಬ ಕಲಿಯಕ್ಕೆ ಸಿಗತ್ತೆ, ಎಲ್ಲ ಫ್ರೆಂಡ್ಸ್ ಜೊತೆಲಿದ್ದು ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು, ರಜೆ ಎಲ್ಲ ವರ್ತ್ it ಮಾಡ್ಬೋದು ಇಲ್ಲಿ. ಸೊ ಮತ್ತು 5 ದಿನಗಳ ಕಾಲದ್ದು ಇದು ಪ್ರೋಗ್ರಾಮ್. ಸೊ ತುಂಬ ಎಂಜಾಯ್ ಮಾಡ್ತೇವೆ ನಾವು ಇಲ್ಲಿ. ಒಂದು ಬೇರೆ ಟೈಪ್ ಎಕ್ಸ್ಪೀರಿಯನ್ಸ್ ಆಗ್ತದೆ ನಮಗೆ. ಸಿಟಿಯಲ್ಲೆಲ್ಲ ಕಚೇರಿ ಕೇಳೋದು ಹೌದು, ಆದರೆ ಇಲ್ಲಿ ಕೇಳುವಾಗ ಅಲ್ಲಿಗಿಂತ ತುಂಬ ಡಿಫ್ರೆಂಟಾಗಿ ಕೇಳ್ತೇವೆ.
ಇದು ಒಂದು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಇಲ್ಲಿ ಜನ ಎಲ್ಲ ಎಷ್ಟು ಹೋಮ್ಲಿ ಆಗಿದ್ದಾರೆ. ಇದು ಫಸ್ಟ್ ಟೈಮ್ ಅಂತ ಅನ್ನಿಸ್ತಾನೆ ಇಲ್ಲ, ಎಷ್ಟೋ ವರ್ಷಗಳಿಂದ ಇಲ್ಲಿದ್ದೀನಿ ಅಂತ ಅನ್ನಿಸ್ತಿದೆ. ಮತ್ತು ಇಲ್ಲಿರೋ ಸಂಗೀತ ಥರ ಎನ್ವೈರ್ನ್ಮೆಂಟ್ ಇದೆ, ತುಂಬ ಚೆನ್ನಾಗಿದೆ. ಆಮೇಲೆ ಎಷ್ಟೊಂದು ಜನ ಫ್ರೆಂಡ್ಸ್ ಆಗಿದ್ದಾರೆ. ಸೊ ತುಂಬ ಚೆನ್ನಾಗಿತ್ತು ಇಲ್ಲೆಲ್ಲ.
ಹೀಗೆ ಸಾಂಪ್ರದಾಯಿಕ ಶೈಲಿಯಲ್ಲಿ ದೊಡ್ಡದಾಗಿರುವ ಈ ಮನೆಯಲ್ಲಿಯೇ ಅಡುಗೆ ತಯಾರಿಸೋದು, ಎಲ್ಲರೂ ಸೇರಿ ಊಟ ಮಾಡೋದು, ಒಂದೇ ಕಡೆ ಮಲಗೋದು ಇವೆಲ್ಲವೂ ಮಕ್ಕಳಿಗೆ ಹೊಸ ಅನುಭವವನ್ನ ಕೊಡುತ್ತವೆ.